ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತಿನ ಲಾಗಿಗೆ. ಇವತ್ತು ಒಂದು ಸ್ಪೆಷಲ್ ಲಾಗ್ ಐತ್ರಿ. ಏನಂತಂದ್ರೆ ನಮ್ಮ ಗಾನವಿ ಪುಟ್ಟ ಗೋವಾದಲ್ಲಿ ಹೆಂಗೆ ಎಂಜಾಯ್ ಮಾಡಿದ್ಲ ಅಂತಂತ ಹೇಳಿ ನೋಡೋಣ ಬರ್ರಿ. ಫಸ್ಟಿಗೆ ಹೋದ್ಕೊಳ್ಳೆ ಅವತ್ತಿನ ದಿನ ಬೀಚಿಗೆ ಹೋಗೋಣ ಹೋಗೋಣ ಅಂತ ಹಠ ಮಾಡಿದ್ಲು. ಹ್ಞೂ ಅಂತಂತೇಳಿ ಹೋದ್ವಿ. ಆಕೇನು ಫುಲ್ ಒಳಗೆ ಹೋಗ್ಲಿಲ್ಲ ರೀ, ದಂಡಿಗೆ ನಿಂತು ಆಟ ಆಡಿದ್ಲು. ಅಲ್ಲಿ ನಿಂತ ನೋಡ್ರಿ ಪಾಪ. ಈಗ ಫಸ್ಟಿಗೆ ಬೀಚಿಗೆ ನೋಡ್ಕೊಳ್ಳೆ ಪಾಪ ಒಂಥರ ಒಂದು ಸ್ವಲ್ಪ ಗಾಬರಿಗತ್ತೆ ಆದ್ಲು. ಆಮೇಲೆ ನೆಕ್ಸ್ಟ್ ಎಂಜಾಯ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು ರೀ ಆಕಿ ಗೋವಾನ. ನೀವು ಎಲ್ಲರೂ ಹೋಗ್ಬರ್ರಿ, ಪ್ಲೇಸ್ ಮಾತ್ರ ಚಲೋ ಇತ್ತು, ಮಸ್ತ್ ಇತ್ತು ಅಂತ ಹೇಳಿ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡೋದು ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಹೊಸ್ದಾಗಿ ವಿಡಿಯೋ ನೋಡತ್ತೀರಿ ನೋಡ್ರಿ, ಅವ್ರು ಪ್ಲೀಸ್ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ. ಒಂದು ಎರಡು ವಿಡಿಯೋ ನೋಡಿ ಆಮ್ಯಾಗ ನನ್ನ ಚಾನಲ್ ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ ಅಂತ ಹೇಳ್ಕೊತ ಬರ್ರಿ. ಆಮ್ಯಾಗ ಸ್ನೋ ವರ್ಲ್ಡಿಗೆ ಹೋದ್ವಿ. ಅಲ್ಲೇ ಗೋವಾ ಒಳಗೆ ಹೋಗಿ ಆದ್ಮ್ಯಾಗ ಅಲ್ಲಿ ಆಟಾಡಕ್ಕೆ ಸ್ಟಾರ್ಟ್ ಮಾಡಿದ್ ನೋಡ್ರಿ. ಒಂದು ಸ್ವಲ್ಪ ಥಂಡಿ ಇತ್ತಲ್ಲ, ಅದರ ಸಂಬಂಧಕ್ಕೆ ಒಂದು ಸ್ವಲ್ಪ ಗಾಬರಿಗತೆ ಆದ್ಲು. ಬಟ್ ಸ್ಟಿಲ್ ಆಕಿ ಆಮ್ಯಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಟ ಆಡಕ್ಕೆ ಸ್ಟಾರ್ಟ್ ಮಾಡಿದ್ಲು ನೋಡ್ರಿ. ನೋಡ್ರಿ ಹೆಂಗೆ ಆಡಿದ್ಲು ಅಂಥೇಳಿ ನೋಡೋಣ ಬರ್ರಿ. ಈಗ ಫಸ್ಟ್ ಮ್ಯಾಲಿಂತ್ರ ಹಿಂಗೆ ಜಾರ್ಗುಂಡಿ ಟೈಪ್ ಇತ್ತು. ನಮ್ಮ ಅಣ್ಣ ರೀ ಮತ್ತು ಆಮ್ಯಾಗ ಗಾನವಿ ಇಬ್ಬರು ಸೇರಿ ಬಂದ್ರು ನೋಡ್ರಿ, ಈಗ ಆಟಾಡತ್ತಾರ. ನೀವು ಎಲ್ಲರೂ ಗೋವಾಕ್ಕೆ ಹೋದ್ರೆ ಮತ್ತು ಇದು ಸ್ನೋ ವರ್ಲ್ಡ್ ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಎಲ್ಲರೂ ಹೋಗ್ಬರ್ರಿ ಅಂತ ಹೇಳ್ತೀನಿ. ಅಲ್ಲಿ ಪಾಪ ಭಾಳ ಎಂಜಾಯ್ ಮಾಡಿದ್ಲು. ಬಟ್ ಥಂಡಿ ಸಂಬಂಧಕ್ಕೆ ಒಂದು ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಆಗೋದಿಲ್ಲ ರೀ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್. ಆಮ್ಯಾಗ ಆಟ ಆಡಕತ್ಲು. ಅಲ್ಲಿ ನೋಡ್ರಿ, ಐಸಿಂದ ಮನಿ ಟೈಪ್ ಮಾಡಿದ್ರಲ್ಲ ಒಳಗೆ. ಅಲ್ಲಿ ಹೋಗಿ ನಿಂತಕಿನ ಫೋಟೋ ಸೆಕ್ಷನ್ ಮಾಡತ್ತೀವಿ. ಆಕೆ ಥಂಡಿಗೆ ಹಿಂಗೆ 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 ಮಾಡ್ಕೊಂಡು ನಿಂತ್ಬಿಟ್ಟಾಳ. ಏ ಬೇಡ, ನಂಗೆ ಅದು ಬೇಕು ಅಂತೇಳಿ, ಏ ಚೆನ್ನಾಗಿ ಪೋಸ್ ಕೊಡು, ನಿಂಗೆ ಫೋಟೋ ತೆಗಿತೀವಿ ಅಂತಂದ್ವಿ. ಆಮೇಲೆ ಪೋಸ್ ಕೊಟ್ಲು.
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿನ್ನು ನಗಿಸುವೆ ನಿನ್ನನು. ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸನು. ಜೊತೆಯಾಗಿ ನಡೆವೆ ನಾ ಮಳೆಯನು, ಬಿಡದಂತೆ ಹಿಡಿವೆ ಈ ಕೈಯನು. ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ. ನಗುವ ನಯನ ಮಧುರ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೇಕೆ. ಹೊಸ ಭಾಷೆ ಇದು, ರಸಕಾವ್ಯವಿದು, ಇದ ಹಾಡಲು ಕಲಿಬೇಕೆ. ಲಲಲ್ಲ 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 ಲಾಲ ಲಲಲ್ಲ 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 ಲಾಲ.
ನೋಡ್ರಿ, ಇದು ಹಾಡು ಮಾತ್ರ ಹಾಡಿದ್ದು ನನ್ನ ಫ್ರೆಂಡ್ ಹರಣಿ ಅಂಥೇಳಿ. ಪ್ಲೀಸ್ ಎಲ್ಲರೂ ಆಕಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಆಮ್ಯಾಗ ನಂದು ಚಾನಲ್ಗೂ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ. ಆಮ್ಯಾಗ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಪ್ಲೀಸ್ ಲೈಕ್ ಮಾಡಿ. ನೋಡ್ರಿ, ಅಲೆಗಳು ಅನ್ಕ ನಾವು ಸ್ವಲ್ಪ ಮಳೆಗಾಲದಿಂದ ಹೋಗಿದ್ವಿ. ಅಲೆಗಳು ಅನ್ಕರ ಇಷ್ಟು ಜೋರು ಜೋರ್ಸಂಗೆ ಬರತೈತಲ್ಲ, ಭಾಳ ಜೋರು ಜೋರ್ಸಂಗೆ ಬರತೈತ್ರಿ. ಆಮ್ಯಾಗ ಗಾಳಿನೂ ಹಂಗೆ ಬಿಟ್ಟಿತ್ತು. But still we enjoyed. But ನಮಸ್ಕಾರ ರೀ, ಇವತ್ತಿನ ಲಾಗ್ ಇಲ್ಲೇ ಮುಗ್ಸಾತೀನಿ. ಮತ್ತು ನಾಳೆ ಲಾಗಿಗೆ ಎಲ್ಲರೂ ಕಾಯ್ಕೊಂತೀರಿ ಅಂತ ಹೇಳ್ಕೊಂತ ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೀನಿ ನೋಡ್ರಿ. ಬಾಯ್ ಬಾಯ್, ನಮಸ್ಕಾರ ರೀ, ಶಣ್ರಿ ಅಪ್ಪ.